Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಬಿಳೆ ಹೋಳಿಗೆ ಮತ್ತು ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಬಿಳೆ ಹೋಳಿಗೆ ಎಷ್ಟು ಸ್ಮೂತಾಗಿ, ಎಷ್ಟು ಹೂವಿನ ರೀತಿ, ಎಷ್ಟು ಮೆತ್ತಗೆ ಮಾಡಿದ್ದೀವಿ ಅಂತ. ಸೊ ನೋಡೋಣ ಇದನ್ನು ಯಾವ ರೀತಿ ಮಾಡೋದು ಅಂತ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಈ ಬಿಳೆ ಹೋಳಿಗೆ ಜೊತೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಮದುವೆ ಮನೆಗಳಲ್ಲಿ ತುಂಬ ಚೆನ್ನಾಗಿ ಮಾಡಿರ್ತಾರಲ್ಲ, ಸೊ ಅದೇ ಥರದ ಟೇಸ್ಟಲ್ಲಿ ನಾವು ಕೂಡ ಇವತ್ತು ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಮೊದಲನೇದಾಗಿ ನಾವು ಒಂದು ಪ್ಲೇಟಲ್ಲಿ ಒಂದು 1/4 kg ಇಲ್ಲಿ ನಾವು ದೊಣ್ಣೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಈ ಥರದ ದೊಣ್ಣೆ ಮೆಣಸಿನ್ಕಾಯಿ ಆ್ಯಕ್ಚುಲಿ ಸಿಟಿಗಳಲ್ಲೆಲ್ಲ ಜಾಸ್ತಿ ಸಿಗಲ್ಲ, ಇದು ತುಂಬ ಕಮ್ಮಿ. ಸೊ ಅದಕ್ಕೆ ಅವ್ರೇನು ಮಾಡಬೇಕು, ಈ ಥರದ ಮೆಣಸಿನ್ಕಾಯಿ ಸಿಕ್ಕಿಲ್ಲ ಅಂದರೆ ಈ ಥರ ದಪ್ಪ ಕ್ಯಾಪ್ಸಿಕಮ್ ಬರುತ್ತಲ್ಲ, ದಪ್ಪ ಮೆಣಸಿನ್ಕಾಯಿ, ಇದನ್ನು ಯೂಸ್ ಮಾಡ್ಬೋದು. ಸೊ ಇದಿಲ್ಲ ಅಂದರೆ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ಅದನ್ನು ಕೂಡ ತೋರಿಸ್ಕೊಡ್ತೀನಿ ಇದ್ರ ಜೊತೆಗೇನೆ. ಸೊ ನೋಡಿ, ಈ ಥರ ಮಧ್ಯಭಾಗಕ್ಕೆ 4 ಪೀಸ್ಗಳಾಗಿ ಮಧ್ಯಭಾಗದಲ್ಲಿ ಕಟ್ ಮಾಡಬೇಕು. ಫುಲ್ಲು ಕಟ್ ಮಾಡಬಾರ್ದು, ಅರ್ಧ ಭಾಗ ಅಷ್ಟೇ ಈ ಥರ ನೀಟಾಗಿ ಕಟ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ 4 ಭಾಗಗಳಾಗಿ ಮಧ್ಯಭಾಗದಲ್ಲಿ ಕಟ್ ಮಾಡಬೇಕು. ನೋಡಿ, ಅದರೊಳಗಡೆ ಏನಾದರೂ ಹಾಳಾಗಿದೆಯಾ ಅಂತ ಚೆಕ್ ಮಾಡಬೇಕು. ಈ ಥರ ಅಷ್ಟು ಮೆಣಸಿನ್ಕಾಯಿನ ನೀಟಾಗಿ ಚೆಕ್ ಮಾಡಿದ್ಮೇಲೆ ಈ ದಪ್ಪ ಮೆಣಸಿನ್ಕಾಯಿ ಇದು ಕ್ಯಾಪ್ಸಿಕಮ್ ಇದೆಯಲ್ಲ, ಇದನ್ನು ಅದೇ ರೀತಿ 4 ಭಾಗಗಳಾಗಿ ಕಟ್ ಮಾಡಬೇಕು. ಇದನ್ನು ಒಂದೇ ಸಲ ಇಟ್ಟರೆ ನೀಟಾಗಿ ಅದು ಬೇಯಲ್ಲ. ಸೊ ಅದಕ್ಕೆ ಈ ಥರ 4 ಭಾಗಗಳಾಗಿ ಅದರೊಳಗಡೆ ನಾವು ಮಾಡಿರ್ತಕ್ಕಂಥ ಮಸಾಲ ಪದಾರ್ಥನ ತುಂಬಬೇಕು. ಸೊ ನೋಡಿ, ಈ ಥರ ಎಲ್ಲದನ್ನು ಕೂಡ ನೀಟಾಗಿ ಹೆಚ್ಚಿಟ್ಕೋಬೇಕು. ನೆಕ್ಸ್ಟು ಪಲ್ಯ ಮಾಡೋಕ್ಕೆ ಮೊದಲನೇದಾಗಿ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಇದು ಕುಚ್ಚೆಳ್ಳು ಅಂತಾರೆ ಅಥವಾ ಒಂದೊಂದು ಕಡೆ ಕುರ್ಸಣ್ಣಿ ಕಾಳು ಅಂತಾರೆ. ಸೊ ನಿಮ್ಮ ಕಡೆ ಏನಂತಾರೆ ನೋಡಿ. ಈ ಥರದ ಕುಚ್ಚೆಳ್ಳನ್ನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ನೀಟಾಗಿ ಇದನ್ನು ಹುರಿಬೇಕು. ಫ್ರೈ ಮಾಡಿದಾಗ ಇದು ನೋಡಿ ಯಾವ ಥರ ನೀಟಾಗಿ ಅದು ಹುರಿದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಅದು ಯಾವ ರೀತಿ ಚಟಪಟ ಅಂತ ಸಿಡಿಯುತ್ತಲ್ಲ, ಸೊ ಆವಾಗ ನೀಟಾಗಿ ಅದು ಹುರಿದಿರುತ್ತೆ. ಅದಾದಮೇಲೆ ನೆಕ್ಸ್ಟು ಅದಕ್ಕೇನೆ 2 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ನಾವು ಲೋ ಫ್ಲೇಮಲ್ಲೇ ಈ ಥರ ಫ್ರೈ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಹುರಿದ್ಮೇಲೆ ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ ತಗೊಂಡು ಈ ಎರಡು ಹುರಿದಿರ್ತಕ್ಕಂಥ ಪದಾರ್ಥ ಕುಚ್ಚೆಳ್ಳು ಮತ್ತು ಏನು ಕಡಲೆ ಬೀಜನ ಹಾಕ್ಕೊಂಡು ಅದಕ್ಕೇನೆ ನಾವು ಮತ್ತೆ 2 ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೋಬೇಕು, ಹುರುಗಡ್ಲೆನ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ನೈಸಾಗಿ ನಾವು ಪೌಡ್ರನ್ನ ಮಾಡ್ಕೋಬೇಕು. ನೋಡಿ, ಈ ಥರ ನೈಸಾಗಿ ಪೌಡ್ರನ್ನ ಮಾಡಿ ಎತ್ತಿಟ್ಕೋಬೇಕು.
ಈ ಥರ ಎಲ್ಲ ನೀಟಾಗಿ ಪೌಡ್ರ್ ರೀತಿ ಮಾಡಿದ್ಮೇಲೆ ನೆಕ್ಸ್ಟು ಒಂದು ದಪ್ಪ 3 ಮೆಣಸಿನ್ಕಾಯಿ ಈರುಳ್ಳಿನ ತಗೊಂಡು ಅದನ್ನು ಈ ಥರ ಒಂದು ಮಿಕ್ಸಿ ಜಾರಿಗೆ, ಅಂದರೆ ಒಂದು ಈ ತರಕಾರಿ ಕಟ್ ಮಾಡೋದಿರುತ್ತಲ್ಲ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸಣ್ಣ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಈಗ ಅದು ಎಷ್ಟು ನೀಟಾಗಿ ಚಿಕ್ಕ ಚಿಕ್ಕ ತರಿ ತರಿ ರೀತಿ ನಾವು ಮಿಕ್ಸರಿಗೆ ಹಾಕ್ಕೊಂಡಾಗ ಏನಾಗುತ್ತೆ, ಸಣ್ಣ ಜಾರಿಗೆ ಅದು ಫುಲ್ಲು ಸ್ಮ್ಯಾಶ್ ಆಗುತ್ತೆ. ಸ್ಮ್ಯಾಶ್ ಆಗಿ ಏನಾಗುತ್ತೆ, ನೀರು ಥರ ಆಗುತ್ತೆ. ಸೊ ಈ ಥರ ಕಟರ್ ಸಹಾಯದ ಮಿಕ್ಸರ್ ಜಾರಿನಲ್ಲೇ ನಾವು ಈ ಥರ ಸಣ್ಣದಾಗಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ 2 ಟೇಬಲ್ ಸ್ಪೂನಷ್ಟು ಆ ಈರುಳ್ಳಿನ ತೆಗೆದಿಟ್ಕೊಂಡು ಇನ್ನು ಉಳಿದಿರ್ತಕ್ಕಂಥ ಅಷ್ಟು ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಒಂದು ಬೌಲಿಗೆ ಹಾಕ್ಕೋಬೇಕು. ನೋಡಿ, ಅಷ್ಟು ಈರುಳ್ಳಿ ಕಟ್ ಮಾಡಿರ್ತಕ್ಕಂಥದ್ದನ್ನು ಈ ಬೌಲಿಗೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಅದಕ್ಕೇ ನಾವು ಆವಾಗಲೇ ರುಬ್ಬಿಟ್ಟಿರ್ತಕ್ಕಂಥ ಕುಚ್ಚಲು ಶೇಂಗಾ ಪುಡಿ ಇತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೋಬೇಕು. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಮನೆಗೆ ಯೂಸ್ ಮಾಡಿರ್ತಕ್ಕಂಥ ಸಾಂಬಾರು ಪುಡಿ ಮತ್ತು MTR sambar ಪುಡಿನ 1 ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ಇದು ನಿಮಗೆ ಆಪ್ಷನಲ್ಲು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು MTR sambar ಪುಡಿ, 1-2 ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ, ಒಂದು ಚಿಕ್ಕ ಬೌಲಷ್ಟು ಹಸಿ ಕೊಬ್ಬರಿನ ತುರಿದಿರ್ತಕ್ಕಂಥದ್ದು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು 1 ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡು ನೀಟಾಗಿ ಅದನ್ನೆಲ್ಲ ನಾವು ಮಿಕ್ಸ್ ಮಾಡಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನಾವು ಗ್ರೇವಿ ರೀತಿ ಕಲಿಸ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕಲಿಸ್ಬೇಕು. ಫುಲ್ಲು ತೆಳ್ಳು ಕಲಿಸ್ಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು ನೀಟಾಗಿ. ನೋಡಿ, ಈ ಥರ ನೀರು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಇದೆಲ್ಲ ನೀಟಾಗಿ ಕಲಸಿದ ಮೇಲೆ ನಾವು ಹೆಚ್ಚಿರ್ತಕ್ಕಂಥ ದೊಣ್ಣೆ ಮೆಣಸಿನ್ಕಾಯಿ ಇತ್ತಲ್ಲ, ಅದರೊಳಗಡೆ ನಾವು ಈ ಮಾಡಿರ್ತಕ್ಕಂಥ ಗ್ರೇವಿನ ತುಂಬಬೇಕು. ನೋಡಿ, ಈ ಥರ ಮಧ್ಯಭಾಗಕ್ಕೆ ನೀಟಾಗಿ ಇದನ್ನು ತುಂಬಬೇಕು. ನಿಮಗೆ ಖಾರ ತುಂಬ ಜಾಸ್ತಿ ಅನಿಸಿದರೆ ನೀವು ಈ ದೊಣ್ಣೆ ಮೆಣಸಿನ್ಕಾಯಿ ಒಳಗೆ ಇರ್ತಕ್ಕಂಥ ಮೆಣಸಿನ ಬೀಜ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಹಾಗೆ ಕೂಡ ತುಂಬೋದು. ಸೊ ಖಾರ ಕರೆಕ್ಟ್ ಆಗುತ್ತೆ ಸಾಕು ಅನ್ನೋರು. ಸೊ ನಾವು ಖಾರ ಪುಡಿಯಲ್ಲಿ ಯೂಸ್ ಮಾಡಿಲ್ಲ, ಯಾಕೆಂದರೆ ಇದರಲ್ಲಿ ಇರ್ತಕ್ಕಂಥ ಖಾರ ಇದೆಯಲ್ಲ ತುಂಬ ಜಾಸ್ತಿನೇ ಖಾರ ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೆ ಇಷ್ಟೇ ಖಾರ ಇದಕ್ಕೆ ಸಾಕಾಗುತ್ತೆ. ನೋಡಿ, ಅದಕ್ಕೋಸ್ಕರನೇ ಈ ಥರ ನೀಟಾಗಿ ಎಲ್ಲ ಮೆಣಸಿನ್ಕಾಯಿಗೂ ನಾವು ಮಾಡಿರ್ತಕ್ಕಂಥ ಪಲ್ಯ ತುಂಬಿ ಲಾಸ್ಟಿಗೆ ನಾವು ದಪ್ಪ ಮೆಣಸಿನ್ಕಾಯಿ ಇದೆಯಲ್ಲ ಅದರೊಳಗಡೆ ಇದನ್ನು ತುಂಬಬೇಕು. ನೋಡಿ, ಈ ಥರ ತುಂಬಬೇಕು. ಆ ಥರ ಮೆಣಸಿನ್ಕಾಯಿ ಸಿಕ್ಕಿಲ್ಲ ಅಂದರೆ ಈ ಥರ ದಪ್ಪ ಮೆಣಸಿನ್ಕಾಯಿನೊಳಗೂ ನಾವು ಮಾಡಿರ್ತಕ್ಕಂಥ ಗ್ರೇವಿನ ನೀಟಾಗಿ ತುಂಬಬೇಕು. ಈ ಥರ ಎಲ್ಲ ನೀಟಾಗಿ ತುಂಬಿಕೊಂಡ್ಮೇಲೆ ಆ ಕಡೆ ಉಳಿದಿರ್ತಕ್ಕಂಥ ಗ್ರೇವಿನೂ ಹಾಗೆ ಬಿಟ್ಟಿರಬೇಕು ಸ್ವಲ್ಪ. ಅದಾದಮೇಲೆ ಒಂದು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಅದೆರಡು ಸಿಡಿದ ಮೇಲೆ ನೆಕ್ಸ್ಟು ಅದಕ್ಕೆ ನಾವು ಆವಾಗಲೇ ತೆಗ್ದಿಟ್ಕೊಂಡಿದ್ವಲ್ಲ ಈರುಳ್ಳಿ ತುರಿನ, ಅದನ್ನು ಇದಕ್ಕೆ ಹಾಕ್ಬೇಕೀಗ. ಹೆಚ್ಚಿರ್ತಕ್ಕಂಥ ಈರುಳ್ಳಿ ಮಿಶ್ರಣ ಇತ್ತಲ್ಲ ಅದನ್ನು ಹಾಕ್ಬಿಟ್ಟು ಅದಕ್ಕೆ ಹೆಚ್ಚಿರ್ತಕ್ಕಂಥ ಒಂದು 2ರಿಂದ 3 ಟೊಮೊಟೊ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ನೋಡಿ, ಟೊಮೊಟೊ ಫುಲ್ ಹಣ್ಣಾಗಿರೋ ಅಂತ ತಗೋಬೇಕು, ಯಾಕೆಂದರೆ ಅದು ಫುಲ್ಲು ಸ್ಮ್ಯಾಶ್ ಆಗೋ ರೀತಿ ಬೇಯಬೇಕು. ಸೊ ಈ ಥರ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸಬೇಕು. ನಾವು ಆದಷ್ಟು ಇದಕ್ಕೆ ನಾನ್ ಸ್ಟಿಕ್ ಪ್ಯಾನನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಪಲ್ಯ ಕೆಳಗಡೆ ತಳ ಹಿಡಿಯಲ್ಲ. ಸೊ ನೋಡಿ, ನಾವು ತುಂಬಿರ್ತಕ್ಕಂಥ ಕ್ಯಾಪ್ಸಿಕಮ್ ದೊಣ್ಣೆ ಮೆಣಸಿನ್ಕಾಯಿ ಇದಿದೆಯಲ್ಲ, ಮೆಣಸಿನ್ಕಾಯಿನಷ್ಟನ್ನು ಈ ಬಾಣಲಿ ಒಳಗೆ ಇಡಬೇಕು. ಇಟ್ಬಿಟ್ಟು ನಾವು ಗ್ರೇವಿ ಉಳಿಸಿದ್ವಲ್ಲ, ಆ ಗ್ರೇವಿ ಉಳಿದಿರ್ತಕ್ಕಂಥದ್ದನ್ನ ಇದ್ರ ಮೇಲೆ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಒಂದು ಚಿಕ್ಕ ಲೋಟದಷ್ಟು ನೀರು ಹಾಕ್ಬಿಟ್ಟು ಅದನ್ನು ಕೂಡ ಈ ಪಲ್ಯದಕ್ಕೆ ಹಾಕ್ಬೇಕು. ಏಕೆಂದರೆ ಅದು ತಡ ಹಿಡಿಬಾರ್ದು, ಬೇಯಬೇಕು ಅಂದರೆ. ಸೊ ನಾವು ಈ ಥರ ಅದಕ್ಕೆ ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಅದನ್ನು ನಾವು ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಆ ಗ್ರೇವಿಗೆಲ್ಲ ಫುಲ್ ಬಿಟ್ಕೊಂಡು ಆ ಪಲ್ಯ ನೀಟಾಗಿ ಆಗಲ್ಲ. ಸೊ ನಾವು ನೀಟಾಗಿ ಅದು ಇಟ್ಟ ಮೇಲೆ ಒಂದು 3ರಿಂದ 4 ನಿಮಿಷಗಳ ಕಾಲ ಈ ಥರ ಬೇಯಿಸ್ಬೇಕು. ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಬೇಕು. ನಿಮಗೆ ಟೈಮ್ ಇಲ್ಲ, ನಮಗೆ ಈ ಥರ ಬೇಯಿಸೋಕೆ ಇಷ್ಟ ಆಗಲ್ಲ, ಟೈಮ್ ಇಲ್ಲ ಅನ್ನೋರು ನೀವು ಕುಕ್ಕರಲ್ಲೂ ಕೂಡ ಒಂದೇ ವಿಷಲ್ನ ಕೂಗ್ಸಿದ್ರೂ ಸಾಕು. ಕುಕ್ಕರಿಗೆ ಇಟ್ಟು ಈ ಥರ ನೀರು ಹಾಕಿ ಒಂದು ವಿಷಲ್ ಕೂಗ್ಸಿದ್ರೂ ಸಾಕು, ನೀಟಾಗಿ ಗ್ರೇವಿ ಬೇಯುತ್ತೆ. ಇಲ್ಲ ನಾನ್ ಸ್ಟಿಕ್ ತವಾ ಇಟ್ಟು ಪ್ಯಾನ್ ಇಟ್ಟು ಬೇಯಿಸಿದ್ರೂ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ. ಬಟ್ ಈ ಥರ ಸ್ಟೀಲಿನ ಪ್ಯಾನ್ ಇಟ್ಟು ಬೇಯಿಸ್ಬೇಕಾದ್ರೆ ಆದಷ್ಟು ನಿಧಾನ ಉರಿಯಲ್ಲೇ ಬೇಯಿಸ್ಬೇಕು, ಇಲ್ಲಾಂದರೆ ತಳ ಸೀಯುತ್ತೆ. ಸೊ ನೋಡಿ, ಈ ಥರ ನಿಧಾನ ಉರಿಯಲ್ಲೇ ನೀಟಾಗಿ ಅದೆಲ್ಲ ಕ್ಯಾಪ್ಸಿಕಮ್ ಬೇಯೋ ರೀತಿ ಬೇಯಿಸ್ಬೇಕು. ನೋಡಿ, ಈಗ ಯಾವ ರೀತಿ ಬಿಸಿ ಬಿಸಿಯಾದಂತಹ ಕ್ಯಾಪ್ಸಿಕಮ್ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ ರೆಡಿ ಮಾಡಿದ್ವಿ ಅಂತ. ಸೊ ನೀವು ಇದೇ ಥರದ ಪಲ್ಯನ ಇದೇ ರೀತಿ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ಕೊನೆಯದಾಗಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸೊ ಸರ್ವ್ ಮಾಡಿದರೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯಿತು. ನೆಕ್ಸ್ಟು ನಾವು ಬಿಳೆ ಹೋಳಿಗೆ ಮಾಡೋದಕ್ಕೆ 1 ಬೌಲಷ್ಟು ಮೈದಾ ಹಿಟ್ಟನ್ನು ತಗೋಬೇಕು. ಅಂದರೆ ಇಲ್ಲಿ ನಾನು ಸುಮಾರು ಒಂದು 200 ಗ್ರಾಮಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು.
ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ನಾವು ಕಣಕ ರೀತಿ ಕಲಿಸ್ಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನಾವು ಕಣಕ ಅದಕ್ಕೆ ಕಲಿಸ್ಬೇಕು. ನಾವಿದನ್ನು ಆದಷ್ಟು ಮೆತ್ತಗೆ ಹೋಳಿಗೆ ಹಿಟ್ಟಿನ ಕಣಕ ಯಾವ ರೀತಿ ಕಲಿಸ್ತೀವೋ ಸಿಹಿ ಹೋಳಿಗೆಗೆ, ಸೊ ಅದೇ ಥರ ಇದನ್ನು ಕೂಡ ಇದೇ ರೀತಿ ಕಲಿಸ್ಬೇಕು. ನೋಡಿ, ಈ ಥರ ನೀಟಾಗಿ ಕಲಸಿದ್ಮೇಲೆ ಕೊನೆಯದಾಗಿ 1-2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಈ ಥರ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನು ನಾವು ಒಂದು ಕಾಲು ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಡಬೇಕು. ಇದೆಷ್ಟು ಚೆನ್ನಾಗಿ ಹಿಟ್ಟು ನೆನೆಯುತ್ತೋ ಹೋಳಿಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ನೆನೆಯೋಕ್ಕೆ ಬಿಡಬೇಕು. ಅದಾದಮೇಲೆ ಇಲ್ಲಿ ನಾವು ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ 1.5 ಲೋಟದಷ್ಟು ನೀರನ್ನು ಹಾಕ್ಕೋಬೇಕು. ಅದೆಲ್ಲ ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ನೀರೆಲ್ಲ ಬಿಸಿ ಆದಾಗ ನಾವು 1.5 ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕು. ನೋಡಿ, ನಾವಿಲ್ಲಿ ಆದಷ್ಟು ನೀರು ಚೆನ್ನಾಗಿ ಕಾದ್ಮೇಲೆ ಈ ಹಿಟ್ಟನ್ನು ಮಧ್ಯಭಾಗಕ್ಕೆ ಸುರಿಬೇಕು. ಸ್ವಲ್ಪ ಹಾಕ್ಬಿಟ್ಟು ಅದನ್ನು ನಾವು ಇದನ್ನು ಮಾಡಿಬಿಟ್ಟು ಗಂಜಿ ಥರ ಮಾಡಿ ಹಾಕೋ ಅವಶ್ಯಕತೆ ಇಲ್ಲ. ಮಧ್ಯಭಾಗಕ್ಕೆ ಈ ಥರ ನಾವು 1.5 ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕು. ನಾವು ಎಷ್ಟು ಪ್ರಮಾಣದ ನೀರು ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ಅಕ್ಕಿ ಹಿಟ್ಟನ್ನು ಹಾಕಬೇಕು. ನಾನಿಲ್ಲಿ 1.5 ಲೋಟದಷ್ಟು ನೀರು ತಗೊಂಡಿರೋದ್ರಿಂದ ನಾನು 1.5 ಬೌಲಷ್ಟೇ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಒಂದು 10ರಿಂದ 15 ನಿಮಿಷಗಳ ಕಾಲ ಹಿಟ್ಟು ಚೆನ್ನಾಗಿ ಬೆಂದರೆ ಏನಾಗುತ್ತೆ, ಅದು ಗಂಟಾಗಲ್ಲ. ಅದೆಲ್ಲ ಬೆಂದ ಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟು ನೀಟಾಗಿ ಅದನ್ನು ನಾವು ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡಬೇಕು. ಅದು ನೀಟಾಗಿ ಕಣಕದ ರೀತಿಯೇ ಆಗಬೇಕು, ಆ ಥರ ಮಿಕ್ಸ್ ಮಾಡಬೇಕು. ನಾವು ಅದು ಬೇಯಿಸಿಲ್ಲ ನೀಟಾಗಿ, ನಾವು ನೀಟಾಗಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಅದು ಗಂಟಾಗುತ್ತೆ. ಆಮೇಲೆ ಆ ಗಂಟು ನಾವು ಹೋಳಿಗೆ ಮಾಡಬೇಕಾದ್ರೆ ಏನಾಗುತ್ತೆ, ನೀಟಾಗಿ ಬರಲ್ಲ. ಸೊ ನೋಡಿ, ಅದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟು ಒಂದು ದೊಡ್ಡ ಇದನ್ನು ತಗೊಂಡು ಅರ್ವಾಣ ತಗೊಂಡು ಅದಕ್ಕೆ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನಾವು ಬೇಯಿಸಿರ್ತಕ್ಕಂಥ ಅಕ್ಕಿ ಹಿಟ್ಟಿದನ ಇದಿದೆಯಲ್ಲ ಮಿಶ್ರಣನ ಅದನ್ನು ಈ ಬೇಸನ್ನಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ನೋಡಿ, ಈ ಥರ ಎಲ್ಲ ಅಷ್ಟು ಹಾಕ್ಕೊಂಡ್ಬಿಟ್ಟು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಎಲ್ಲ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ನಮಗೆ ಹೋಳಿಗೆ ಮಾಡಬೇಕಾದ್ರೆ ಸ್ಮೂತಾಗಿ ಉದ್ದಿದಾಗ ಚೆನ್ನಾಗಿ ಹರಡುತ್ತೆ. ನೋಡಿ, ಈ ಥರ ನೀಟಾಗಿ ಎಲ್ಲದನ್ನು ಕೂಡ ಹಿಟ್ಟನ್ನು ನಾದ್ಕೊಂಡು ಈ ಥರ ಉಂಡೆಗಳಾಗಿ ಮಾಡಿ ತಕ್ಕೋಬೇಕು. ನೋಡಿ, ಈ ಥರ ನಾವೆಲ್ಲ ಉಂಡೆಗಳನ್ನು ಮಾಡಿ ತೆಗೆದಿಟ್ಕೋಬೇಕು.
ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ನೆನೆಸಿರ್ತಕ್ಕಂಥ ಮೈದಾ ಹಿಟ್ಟಿನ ಮಿಶ್ರಣ ಇತ್ತಲ್ಲ ಕಣಕ, ಅದನ್ನು ಕೂಡ ಇದೇ ಥರ ಮಧ್ಯಭಾಗಕ್ಕೆ ನೀಟಾಗಿ ರೌಂಡ್ ಶೇಪಲ್ಲೇ ಬರೋ ರೀತಿ ಕಣಕಗಳನ್ನೆಲ್ಲ ತಕ್ಕೋಬೇಕು. ನೋಡಿ, ಈ ಥರ ಕೈಗೆ ಎಣ್ಣೆ ಹಚ್ಕೊಂಡು ಮಧ್ಯಭಾಗದಿಂದ ಈ ಥರ ಉಂಡೆ ಉಂಡೆಗಳ ರೀತಿ ನಾವು ಕಣಕಗಳನ್ನು ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಮಧ್ಯಭಾಗಕ್ಕೆ ತೆಗ್ದಾಗ ಏನಾಗುತ್ತೆ, ಆ ಹೋಳಿಗೆದು ಕಣಕ ಒಡೆಯಲ್ಲ. ಈ ಥರ ಎಲ್ಲ ತೆಗೆದ್ಮೇಲೆ ನೆಕ್ಸ್ಟ್ ಒಂದು ಪ್ಲೇಟಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕೈಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಚ್ಕೊಂಡು ಕಣಕ ತೆಗೆದು ಒಂದು ಆ ಅಕ್ಕಿ ಹಿಟ್ಟಿನಲ್ಲಿ ಹಿಂಗೆ ಎದ್ದಿಬಿಟ್ಟು ನೆಕ್ಸ್ಟು ಕಣಕದ ಮಧ್ಯಭಾಗದಲ್ಲಿ ಅಕ್ಕಿ ಹಿಟ್ಟಿನ ಉಂಡೆ ಇತ್ತಲ್ಲ ಮಾಡಿರ್ತಕ್ಕಂಥದ್ದು ರೋಲು, ಅದನ್ನು ಇಟ್ಬಿಟ್ಟು ಉಂಡೆನ ಈ ಥರ ನೀಟಾಗಿ ಅದನ್ನು ಹೋಳಿಗೆಯ ರೀತಿ ತುಂಬಬೇಕು. ಕಣಕದ ಮಧ್ಯಭಾಗದಲ್ಲಿ ಮಾಡಿರ್ತಕ್ಕಂಥ ಅಕ್ಕಿ ಹಿಟ್ಟಿನ ಮಿಶ್ರಣ ಇದೆಯಲ್ಲ, ಅದನ್ನು ಇಟ್ಬಿಟ್ಟು ನೀಟಾಗಿ ತುಂಬಬೇಕು. ನೋಡಿ, ಈ ಥರ ಕೈಗೆ ನಮಗೆ ಎಲ್ಲಾದರೂ ಅಂಟಿದ್ರೆ ಅದನ್ನು ನಾವು ಮತ್ತೆ ಅಕ್ಕಿ ಹಿಟ್ಟಲ್ಲಿ ಕೈಯನ್ನು ಹತ್ಕೊಂಡ್ಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ನೀಟಾಗಿ ನಾವು ತುಂಬ್ಕೋಬೇಕು. ಇದೇ ಥರ ನಾವಿಷ್ಟು ಹಿಟ್ಟನ್ನು ಕಣಕ ಮಾಡಿದ್ದೀವೋ ಅಷ್ಟು ಹಿಟ್ಟನ್ನು ನಾವು ತುಂಬಿ ಇಟ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಹಿಟ್ಟು ನೆಂದಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾವು ಹಿಟ್ಟನ್ನು ಚೆನ್ನಾಗಿ ನೆನೆಸ್ಬೇಕು. ನೋಡಿ, ಈ ಥರ ಎಲ್ಲ ಉಂಡೆಗಳನ್ನು ತುಂಬಿಡ್ಕೊಂಡ್ಮೇಲೆ ಒಂದು ಇದಕ್ಕೆ ಲಟ್ಟಣಿಗೆ ಸಹಾಯದಿಂದ ಇದನ್ನು ನಾವು ಉದ್ದಬೇಕು. ಒಂದು ಮಣೆ ಮೇಲೆ ನಾವು ಮಾಡಿರ್ತಕ್ಕಂಥ ಉಂಡೆಗಳನ್ನು, ಕಣಕದ ಉಂಡೆಗಳಿದಾವಲ್ಲ, ಇವನ್ನ ಇಟ್ಬಿಟ್ಟು ಇದನ್ನು ನೀಟಾಗಿ ಸ್ವಲ್ಪ ನಮ್ಮ ಕೈಗೆ ಅಥವಾ ಎಲ್ಲ ತೊಡಿಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ನೀಟಾಗಿ ಲಟ್ಟಿಸ್ಬೇಕು. ರೌಂಡ್ ಶೇಪಲ್ಲಿ ಈ ಥರ ಉದ್ದಬೇಕು. ನೋಡಿ, ಇದು ಎಲ್ಲೂ ಕೂಡ ನಮಗೆ ಒಡೆಯೋದಿಲ್ಲ ಅರ್ಗು. ನಾವು ಇದನ್ನೇನು ಹಿಟ್ಟು ಒಡೆಯುತ್ತೆ, ಪೇಪರ್ ಹಾಕ್ಕೊಂಡಿಲ್ಲ ಅಡೆಗೆ, ಅಥವಾ ಒಂದು ಬಟರ್ ಪೇಪರ್ ಆಗಲಿ ಇನ್ನೊಂದು ಸಿಲ್ವರ್ ಏನಾರು ಪೇಪರ್ ಯೂಸ್ ಮಾಡಬೇಕೇನೋ ಅನ್ನೋ ಅವಶ್ಯಕತೆ ಏನಿಲ್ಲ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಥರ ನಿಧಾನಕ್ಕಲ್ಲ ನೀಟಾಗಿ ಉದ್ದಿದ್ರೂ ಸೇಮ್ ರೊಟ್ಟಿ ಚಪಾತಿ ಉದ್ದಿದ ರೀತಿನೇ ಇವು ಕೂಡ ಹೋಳಿಗೆ, ಬಿಳೆ ಹೋಳಿಗೆ ಅಷ್ಟೇ ಚೆನ್ನಾಗಿ ಬರ್ತವೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾವು ಇದನ್ನು ಆಲ್ಮೋಸ್ಟು ಏನು ಮಾಡ್ತೀವಿ, ಎಣ್ಣೆಯಲ್ಲಿ ಮಾಡ್ತೀವಿ ಅಥವಾ ಎಣ್ಣೆಯಲ್ಲಿ ಮಾಡೋದನ್ನು ನೋಡ್ತೀವಿ. ಎಣ್ಣೆಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಅರ್ಗೆಲ್ಲ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ತಿನ್ನಕ್ಕೆ ಸರಿ ಆಗಲ್ಲ. ನೆಕ್ಸ್ಟ್ ಇದೇ ಥರ ರೌಂಡ್ ಶೇಪಲ್ಲಿ ಉದ್ದಿ ಕಾಸಿರ್ತಕ್ಕಂಥ ಪ್ಯಾನಿನ ಮೇಲೆ ಇದನ್ನು ಆ ತವಾ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಹಚ್ಚಬೇಕು.
ನೋಡಿ ಎಷ್ಟು ಚೆನ್ನಾಗಿ ಅದು ಬಂದಿದೆ, ರೌಂಡ್ ಶೇಪಲ್ಲಿ ಆಗಿರ್ಬೋದು ಆ ಬಿಳಿ ಹೋಳಿಗೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇದನ್ನು ನಾವು ಹೋಳಿಗೆ ರೀತಿ ಎರಡೂ ಕಡೆನೂ ಒಂದೊಂದೇ ಸರಿ ಬೇಯಿಸ್ಬೇಕು. ನಾವು ಪದೇ ಪದೇ ಇದನ್ನು ಬೇಯಿಸ್ಬಾರ್ದು ಆ ಕಡೆ ಈ ಕಡೆ. ಒಂದು ಸಲ ಈ ಥರ ನೀಟಾಗಿ ಒಂದು ಕಡೆ ಬೆಂದ ಮೇಲೆ ಅದನ್ನು ತಿರುಸಾಕಿ ನೆಕ್ಸ್ಟ್ ಅದ್ರ ಮೇಲೂ ಕೂಡ ಎಣ್ಣೆನ ಹಚ್ಚಬೇಕು. ನಾವು ಪದೇ ಪದೇ ಇದನ್ನು ತಿರುವಿ ಹಾಕಿ ಬೇಯಿಸೋದ್ರಿಂದ ಏನಾಗುತ್ತೆ, ಹೋಳಿಗೆ ಫುಲ್ಲು ಗಟ್ಟಿಯಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಎರಡೂ ಕಡೆನೂ ಒಂದೊಂದೇ ಸರಿ ಬೇಯಿಸ್ಬೇಕು. ಈ ಥರ ನಾವು ಮಾಡಿರ್ತಕ್ಕಂಥ ಎಲ್ಲ ಬಿಳಿ ಹೋಳಿಗೆಗಳನ್ನು ನೋಡಿ ಎಷ್ಟು ನೀಟಾಗಿ ಅದ್ರ ಮೇಲೆ ಬಬಲ್ಸ್ ಬರ್ತಾ ಇದೆ ಅಂದರೆ, ಹಿಟ್ಟು ನೆಂದಾಗ ಇಷ್ಟು ಚೆನ್ನಾಗಿ ಅದ್ರ ಮೇಲೆ ಅದು ಉಬ್ಬುತ್ತೆ ಪೂರಿ ರೀತಿ. ಸೊ ನೋಡಿ ಇಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಒಳ್ಳೆ ಮಲ್ಲಿಗೆ ಹೂವಿನ ರೀತಿ ಹೋಳಿಗೆ ಬಂದಿದೆ ಅಂತ. ಸೊ ಅಷ್ಟೇ, ಇದನ್ನು ನಾವು ಕಣಕ ಮತ್ತು ಹಿಟ್ಟು ಕಲಸೋದ್ರ ಮೇಲೆ ಇರೋದು. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ಅಂತ. ನೆಕ್ಸ್ಟ್ ನಾವಿಲ್ಲಿ ಮಾಡಿರ್ತಕ್ಕಂಥ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನೂ ಕೂಡ ಒಂದು ಬೌಲಿಗೆ ಸರ್ವ್ ಮಾಡೋಣ. ಈ ರೆಸಿಪಿನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ನೋಡಿ ಈ ಥರ ಎರಡು ಬಿಸಿ ಬಿಸಿ ಆಗಿರ್ತಕ್ಕಂತಹ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮತ್ತು ಬೇಳೆ ಹೋಳಿಗೆನ ಒಂದು ಪ್ಲೇಟಿಗೆ ನೀಟಾಗಿ ಸರ್ವ್ ಮಾಡಿಬಿಟ್ಟು ಮಳೆಗಾಲದಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿ ಇರುತ್ತೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ ಈ ಪಲ್ಯ ಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ಮತ್ತು ಈ ಬಿಳೆ ಹೋಳಿಗೆಗೆ ಇದ್ರ ಜೊತೆಗೆ ನಾವು ಮಾವಿನ ಹಣ್ಣಿನ ಸೀಕರಣೆಯನ್ನು ಕೂಡ ಮಾಡ್ಕೋಬೋದು. ಬಟ್ ಈ ಬಿಳೆ ಹೋಳಿಗೆಗೆ ಮದುವೆ ಮನೆ ಸ್ಟೈಲಲ್ಲಿ ಮಾಡೋದಾದರೆ ಸೊ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದ್ರ ಜೊತೆ ನಾವು ಸೀಕರಣೆ ಮಾಡೋದ್ರಿಂದ ಏನಾಗುತ್ತೆ, ಆ ಟೇಸ್ಟು ಇದನ್ಸುತ್ತೆ. ಸೊ ನೋಡಿ ಈ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you for watching.